ನೋಡಿ, ನಿಮಗೆ ಈ ಥರ ಆ್ಯಪ್ ಕಳಿಸಿರ್ತೀವಿ. ಸೊ ನೀವು ಟಚ್ ಮಾಡಿದಾಗ ಓಪನ್ ಅಂತ ಕೇಳುತ್ತೆ, ಪರ್ಮಿಷನ್ ಕೊಡಿ. ಇನ್ಸ್ಟಾಲ್ this app ಅಂತ ಕೇಳುತ್ತೆ, ಎಸ್ ಕೊಡಿ. ಏನೇನು ಪರ್ಮಿಷನ್ ಕೇಳುತ್ತೋ ಎಲ್ಲದಕ್ಕೂ ಎಸ್ ಆ್ಯಂಡ್ ಓಪನೇ ಕೊಡಿ. ಸೊ ನೀವು ಯಾವಾಗ ಓಪನ್ ಮಾಡಿ ಇನ್ಸ್ಟಾಲ್ ಮಾಡ್ತೀರೋ, ಇನ್ಸ್ಟಾಲ್ ಆದಮೇಲೆ ನೋಡಿ ಲ್ಯಾಂಡಿಂಗ್ ಪೇಜ್ ಹಿಂಗೆ ಬರುತ್ತೆ. ಸೊ ನಿಮ್ಮ ಮೇಲ್ ID ಕೇಳಿದ್ರೆ ಮೇಲ್ ID ಕೊಡಿ, ಓಕೆ ಕೊಡಿ, ಅಗ್ರಿ ಕೊಡಿ. ಹೆಸರು ಕೇಳುತ್ತೆ, ತಮ್ಮ ತಮ್ಮ ಹೆಸರು ಯಾರ್ಯಾರು ಇನ್ಸ್ಟಾಲ್ ಮಾಡ್ತಾ ಇದ್ದಾರೋ ಅವ್ರವ್ರ ಹೆಸರು ಕೊಡಿ. ಕಾಂಟ್ಯಾಕ್ಟ್ ನಂಬರ್ ಕೇಳುತ್ತೆ, ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಕ್ಯಾಂಡಿಡೇಟ್ ನೇಮ್ ಕೇಳುತ್ತೆ, ನಮ್ಮ ಕ್ಯಾಂಡಿಡೇಟ್ ಬಂದು ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ ಅಂತ ಕ್ಯಾಂಡಿಡೇಟ್ ಹೆಸರು ಕೊಡಿ. ಸೊ ಇಷ್ಟು ನೀವು ಫಿಲ್ ಮಾಡಬೇಕು. ತಮ್ಮ ಹೆಸರು, ಫೋನ್ ನಂಬರು, ಕ್ಯಾಂಡಿಡೇಟ್ ಹೆಸರು, ಈ ಮೂರು ಫಿಲ್ ಮಾಡಿ ಆ್ಯಕ್ಟಿವೇಟ್ ಕೊಡಬೇಕು. ಯಾವುದೇ ಕಾರಣಕ್ಕೂ ಕಾಮ, ಫುಲ್ ಸ್ಟಾಪು, ಇನ್ಷಿಯಲ್ ಇದ್ದರೆ ಏನೇ ಇರಲಿ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಹಾಕ್ಬೇಡಿ, ಹಾಕಿದ್ರೆ ಬರಲ್ಲ. ವಿತೌಟ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಕೊಟ್ಟರೆ ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಹಾಕಿದ್ರೆ ಆಗಿದ ತಕ್ಷಣ ನೋಡಿ ಇದು ಲ್ಯಾಂಡಿಂಗ್ ಪೇಜು. ಲ್ಯಾಂಡಿಂಗ್ ಪೇಜಲ್ಲಿ ಹಿಂಗೆ ಬರುತ್ತೆ ನಿಮಗೆ. ಫಸ್ಟು ನೀವು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಬೋದು, ಕನ್ನಡದಲ್ಲಿ ಕನ್ನಡ, ಇಂಗ್ಲೀಷ್ ಬಂದೋದು ಇಂಗ್ಲೀಷ್. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ದಯವಿಟ್ಟು ಸೆಲೆಕ್ಟ್ ಮಾಡಿ. ಸೊ ಆ್ಯಪ್ ಈ ಥರ ಇರುತ್ತೆ. ಸೊ ಯಾವಾಗ ನೀವು ಇವಾಗ ಫಾರ್ ಎಕ್ಸಾಂಪಲ್ ಎಂಟೈರ್ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂಯೆನ್ಸಿದು ಆ್ಯಪ್ ಇರುತ್ತೆ. ಬೊಮ್ಮನಹಳ್ಳಿನಲ್ಲಿ ಫುಲ್ ಹುಡುಕಿದ್ರೆ ಇಷ್ಟು ಜನನಲ್ಲಿ ಹುಡುಕ್ಬೇಕಾಗತ್ತೆ. ಬರೀ ನೀವು ಇಂಡಿವಿಜುವಲ್ ಆಗಿ ಹುಡುಕ್ಬೇಕಂದ್ರೆ by village, by part number, address, surname, booth ಪ್ರಕಾರ ಹುಡುಕ್ಬೋದು. ಫಾರ್ ಎಕ್ಸಾಂಪಲ್ ಬೈ ವಿಲೇಜ್ ಹೋದರೆ ನೋಡಿ ಬೊಮ್ಮನಹಳ್ಳಿನಲ್ಲಿ ಎಷ್ಟು ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಎಷ್ಟು ವಾರ್ಡ್ಗಳು, ಅದು ಸಪ್ರೇಟಾಗಿ ಬರುತ್ತೆ. ಇಲ್ಲ ಬೇಕಾದರೆ ಬೂತ್ ಲೆವೆಲಲ್ಲಿ ಹುಡುಕ್ಬೇಕಂದ್ರೆ ಬೂತ್ಗೆ ಹೋಗಿ ಬೂತ್ ಲೆವೆಲಲ್ಲಿ ನೋಡ್ಬೋದು. ತಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಅನುಕೂಲ ಪ್ರಕಾರ ಮಾಡ್ಕೊಳ್ಳಿ. ನಾನು ಫಾರ್ ಎಕ್ಸಾಂಪಲ್ ಡೆಮೋಗೆ ಬೈ ವಿಲೇಜ್ ಪ್ರಕಾರ ತೋರಿಸ್ತೀನಿ. ನನ್ನ ಓಟ್ ಇರೋದು ಜರಗ್ನಹಳ್ಳಿ, ಸೊ ಜರಗ್ನಹಳ್ಳಿಗೆ ಹೋಗ್ತೀನಿ. ತಮ್ಮ ತಮ್ಮ ಓಟ್ ನೀವು ಯಾರ್ಯಾರು BLAಗಳಿದ್ದೀರೋ ಅವರು ಫಸ್ಟು ನಿಮ್ಮ ನಿಮ್ಮ ಓಟ್ಸ್ನೇ ನೀವೇ ಹುಡುಕಿ ನೀವೇ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಇವಾಗ ನಾನು ಇನ್ಸ್ಟಾಲ್ ಮಾಡೋದ್ರಿಂದ ನನ್ನ ಓಟು ನಾನು ಫಸ್ಟ್ ನೋಡ್ಕೊತಾ ಇದ್ದೀನಿ. ವೈಲ್ ಇದಕ್ಕೆಲ್ಲ ಪರ್ಮಿಷನ್ ಕೊಡಿ, ಅಲೌ ಕೊಡಿ, ಅಲೌ ಕೊಡಿ, allow while using the app. So ಈ ಪರ್ಮಿಷನ್ಸ್ ಎಲ್ಲ ಕೊಟ್ಟ ನಂತರ ತಮ್ಮ ತಮ್ಮ ಓಟ್ನ ನೀವು ಹುಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನನ್ನ ಹೆಸರು ಭರತ್, ನಾನು ನೋಡಿ ಭರತ್ ಕೆ ರಾಜು, ನನ್ನ ಓಟ್ನ ನಾನು ಹುಡುಕ್ತಾ ಇದ್ದೀನಿ. ಎಲ್ಲಿ ನನ್ನ ಓಟ್ ಇರೋದು ಜರಗ್ನಹಳ್ಳಿನಲ್ಲಿ, ಸೊ ಜರಗ್ನಹಳ್ಳಿನಲ್ಲಿ ಹುಡುಕ್ತಾ ಇದ್ದೀನಿ. ನೋಡಿ ಭರತ್ ಕೆ ರಾಜು ಹುಡುಕಿದ ತಕ್ಷಣ ಇಷ್ಟದ ಹೆಸರು ಬಂತು. ಸೊ ನನ್ನ ಹೆಸರು ಯಾವುದು ನಾನು ಸೆಲೆಕ್ಟ್ ಮಾಡ್ತೀನಿ ಹುಡುಕಿ. ಫಾರ್ ಎಕ್ಸಾಂಪಲ್ ಇದು ನನ್ನ ಹೆಸರು ಅಂದ್ಕೊಳ್ಳಿ, ನಾನು ಇದು ಸೆಲೆಕ್ಟ್ ಮಾಡ್ತೀನಿ. ನೋಡಿ ಇದು ನನ್ನ ವೋಟರ್ಸ್ ಡೀಟೇಲ್ಸ್. ಈ ವೋಟರ್ ಡೀಟೇಲು ನಾವು ವಾಟ್ಸ್ಯಾಪ್ ಮುಖಾಂತರನೇ ಸ್ಲಿಪ್ ಕಳಿಸ್ಬೋದು. ಅದು ಹೆಂಗೆ ಕಳಿಸೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಮೊಬೈಲ್ ಅಂತಿದೆ ಅಲ್ಲ, ಮೊಬೈಲ್ಗೆ ಹೋಗಿ ನಂಬರ್ ಆ್ಯಡ್ ಮಾಡಿ, ನನ್ನ ನಂಬರು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಸೇವ್ ಮಾಡಿದ್ದೀನಿ. ಸೊ ಒನ್ಸ್ ನಾನು ಆ್ಯಡ್ ಮಾಡಿ ಸೇವ್ ಮಾಡಿದಾಗ ನೋಡಿ, ಇಲ್ಲಿ ಸ್ಲಿಪ್ ಅಂತಿರುತ್ತೆ. ನೆಕ್ಸ್ಟ್ ಸ್ಟೆಪ್ ಏನಂದರೆ ಸ್ಲಿಪ್ ಅಂತ. ಈ ಸ್ಲಿಪ್ಗೆ ಹೋಗಿ ನೋಡಿ, ಒಂದು ವಿತ್ ಇಮೇಜ್ ಕಳಿಸ್ಬೋದು, ಫ್ಯಾಮಿಲಿ ಸ್ಲಿಪ್ಪು ಕಳಿಸ್ಬೋದು. ಫ್ಯಾಮಿಲಿ ಸ್ಲಿಪ್ ಅಂದರೆ ಆ ಪರ್ಟಿಕ್ಯುಲರ್ ಅಡ್ರೆಸ್ಸಲ್ಲಿ ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಗ್ರೂಪ್ ಮಾಡಿ ಕಳ್ಸತ್ತದೆ. ಸೊ ಫಾರ್ ಎಕ್ಸಾಂಪಲ್, ತಮ್ಮ ಮನೆ ಅಡ್ರೆಸ್ಸಲ್ಲೇ 4 ಜನ ಇದ್ದರೆ 4 ಜನತ್ತು ಹೋಗುತ್ತೆ. ಬೈ ಮಿಸ್ಟೇಕ್ ಬಾಡಿಗೆ ಮನೆ ಏನಾದರೂ 8 ಮನೆಗಳು ಏನಾದರೂ ಇದ್ದರೆ 8 ಜನತ್ತು ಹೋಗುತ್ತೆ. ಆವಾಗ ಫ್ಯಾಮಿಲಿ ಸ್ಲಿಪ್ ಅವಾಯ್ಡ್ ಮಾಡಿ ಇಂಡಿವಿಜುವಲ್ ಸ್ಲಿಪ್ಪೇ ಕಳಿಸಿ. ಸೊ ಫ್ಯಾಮಿಲಿ ಸ್ಲಿಪ್ಪು ಒಂದು ಫುಲ್ ಫ್ಯಾಮಿಲಿಗೆ ಬೇಕಾದರೆ ಕಳಿಸ್ಬೋದು, ಇಂಡಿವಿಜುವಲ್ ಸ್ಲಿಪ್ಪು ಅವ್ರಿಗೆ. So individual slip with image ನೋಡಿ ಹಿಂಗೆ ಬರುತ್ತೆ. ಕಳಿಸಿದ ತಕ್ಷಣ ನೋಡಿ ಈ ಥರ ಹೋಗುತ್ತೆ. ಸೊ ಇಂಡಿವಿಜುವಲ್ ಸ್ಲಿಪ್ಪಲ್ಲಿ ಮೇಡಮ್ ಫೋಟೋ ಇರುತ್ತೆ, ಅವ್ರ ವೋಟರ್ ಡೀಟೇಲ್ಸ್ ಇರುತ್ತೆ, ಒಂದು ಸ್ಮಾಲ್ ಲೈನ್ ಅಬೌಟ್ ಮೇಡಮ್ ಇರುತ್ತೆ, ಅವ್ರ ಫೇಸ್ಬುಕ್ ಪೇಜ್ ಇರುತ್ತೆ. ಸೊ ಅವ್ರು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಏನಾದರೂ ತಿಳ್ಕೊಬೇಕಂದ್ರೆ ನೋಡಿ ಅವ್ರ ಫೇಸ್ಬುಕ್ ಪೇಜ್ ಡೈರೆಕ್ಟಾಗಿ ಹೋಗುತ್ತೆ. ಸೊ ಇದು ನಮ್ಮ ಆ್ಯಪ್. ಸೊ ಈ ಆ್ಯಪ್ನ ಕಂಟಿನ್ಯೂ ಮಾಡಬೇಕಂದ್ರೆ ಈ ಆ್ಯಪ್ನಲ್ಲಿ ಇನ್ನೊಂದು ಶಾರ್ಟ್ಕಟ್ಟು ಇದೆ. ನೀವೇನಾದರೂ ಈ ಆ್ಯಪ್ನಲ್ಲಿ ಸರ್ಚ್ಗೆ ಹೋಗಿ ಟೈಪಿಂಗ್ ಕಷ್ಟ ಆದವ್ರಿಗೆ ನೋಡಿ ಈ ಟ್ಯಾಪ್ ಮಾಡಿ ಭರತ್ ಡೈರೆಕ್ಟಾಗಿ ಕಮ್ಯಾಂಡ್ ಮಾಡಿದ್ರೆ ಡೈರೆಕ್ಟಾಗಿ ಹುಡ್ಕುತ್ತೆ. ಸೊ ಈ ಆ್ಯಪ್ನಲ್ಲಿ ವಾಯ್ಸ್ ಕಮ್ಯಾಂಡ್ ಫೀಚರೂ ಇದೆ, ಅದನ್ನು ನೀವು ಉಪಯೋಗಿಸ್ಬೋದು. Thank you.